ಹಾ ಮಾತೆ, ತಮ್ಮ ಪುತ್ರಿಯಲ್ಲಿರುವಳು?
ಹ್ಮ್ ನನ್ನ ಪುತ್ರಿ ಹೊರಗೆ ತನ್ನ ಸಖಿಯ ಜೊತೆ ಜಂಗಮವಾಣಿಯಲ್ಲಿ ಮಾತನಾಡುತ್ತಿರುವಳು.
ಕ್ಷಮಿಸಿ ಮಾತೆ, ತಮ್ಮ ಮಾತು ನನಗೆ ಅರ್ಥವಾಗಲಿಲ್ಲ.
ನನ್ನ ಪುತ್ರಿ ಹೊರಗೆ ತನ್ನ ಸಖಿಯ ಜೊತೆ. ಹ್ಮ್
ಓಹೋ, ಅರ್ಥವಾಯ್ತು ಅರ್ಥವಾಯ್ತು, ಧನ್ಯವಾದಗಳು.
ಹುಚ್ಚು ಬಾಲಕ.
ನೋ ಎಕ್ಸ್ಕ್ಯೂಸಸ್, ಫೋನ್ ಇಡು.
ಹಲೋ, ಎಕ್ಸ್ಕ್ಯೂಸ್ ಮೀ, ನಾ ಊರೆಲ್ಲ ಹುಡುಕ್ತಾ ಇದ್ದೀನಿ, ನೀವು ಜಂಗಮಣಲ್ಲಿ ಮಾತಾಡ್ತಾ ಇದ್ದೀರಾ?
ಏನದು ಜಂಗಮವಾಣಿ?
ಮೊಬೈಲ್ ಕಂಡ್ರೆ ಹೋಗ್ಲಿ ಬಿಡಿ. ಆಕ್ಚುಲಿ ನಮ್ಮ ಹೀರೋ ವಿಚಿತ್ರ ಪರಿಸ್ಥಿತಿನಲ್ಲಿ ಸಿಗಾಕೊಂಡು ಅಕಟಕಟ ಅಂತ ಅಟ್ಕಾಯಿಸ್ಕೊಂಡ್ಬಿಟ್ಟಿದ್ದಾನೆ. ಈಗೇನಾದ್ರೂ ಅವನು ಹೀರೋಯಿನ್ ಪ್ರಪೋಸ್ ಮಾಡಲಿಲ್ಲ ಅಂದ್ರೆ ಒಂದೈವತ್ತು ನಿದ್ದೆ ಮಾತ್ರೆ, ಪಿನಾಯ್ಲು, ಪಾಲಿಡಾಲು ಅಷ್ಟೇ.
ಜಾಸ್ತಿ ಬಿಲ್ಡಪ್ ಬೇಡ, ಅದೇನ್ ಹೇಳ್ಬೇಕೋ ಹೇಳಿ.
ಆ ಇಲ್ಲಿ ಹೇಳಕ್ಕಾಗಲ್ಲ ರೀ, ಎಲ್ಲಾದ್ರೂ ಪ್ರಶಾಂತ್ ಪ್ರದೇಶ ಕರ್ಕೊಂಡು ಹೋಗ್ರಿ, ಎಲ್ಲ ಹೇಳ್ಬಿಡ್ತೀನಿ.
ಆಗಲ್ಲ ಅಂದ್ರೆ ನೀವು ಬಿಡಲ್ಲ ಅಲ್ವಾ?
ನಮ್ಮ ಅಪ್ಪನಾಣೆಗೂ ಇಲ್ಲ.
ಅರ್ಧ ಗಂಟೆಯಲ್ಲಿ ಕತೆ ಮುಗಿಬೇಕು.
ಐದ್ ನಿಮಿಷ ಚಚ್ಚಿ ಚಿಂದಿ ಓಡಿಸ್ಬಿಡ್ತೀನಿ. ಹಾ ಬನ್ನಿ. ನಾ ತಾಳಲಾರ ಈ ಯಾತನೆ.
ಏಯ್, ಇಬ್ರು ಎಲ್ಲ ಹೋಗ್ತಾ ಇದ್ದೀರಾ?
ಬಿನ್ ಲಾಡನ್ ಬಾಯಲ್ಲಿ ಬಂತಲ್ಲಪ್ಪ ಆಪ್ಷಕ್ನ.
ಏನಂದೆ?
ಅಣ್ಣ, ಅದು ಅವ್ರಿಗೆ ಮನೇಲಿ ಕೂತು ಬೋರ್ ಅಂತೆ, ಅದಕ್ಕೆ ನಾವು ಸ್ವಲ್ಪ ಹೊರಗೋಗಿ ಬರ್ತೀವಿ.
ಹ್ಮ್, ನೀನ್ ಯಾಕಮ್ಮ ತೊಂದರೆ ತಗೊಳ್ತೀಯ? ನಾನಿದ್ದೀನಲ್ಲ. ಹೇಗಿದ್ರು ಬೇಟೆ ಆಡೋದಕ್ಕೆ ಕಾಡ್ಗೆ ಹೋಗ್ತಾ ಇದ್ದೀನಿ, ನಾನೇ ಕರ್ಕೊಂಡು ಹೋಗ್ತೀನಿ.
ಅಲ್ಲ ಭೈ, ನಾನು ಅವತ್ತೇ ಹೇಳಿದ್ನಲ್ಲ ಹಕ್ಕಿಗಳು ಬೇಟೆ ಆಡಲ್ಲ ಅಂತ.
ನನಗೆ ಗೊತ್ತು ಕಣೋ ನಿನಗೆ ಬೇಟೆ ಆಡೋದು ಬರೋದಿಲ್ಲ ಅಂತ. ನೀನ್ ಬೇಟೆ ಆಡ್ಬೇಡ, ಹಕ್ಕಿಗಳಿಗೆ ಕಾವು ಕಾವು ಅಂತ ಕಾಳು ಹಾಕ್ತಾ ಇರು, ನಾನು ಗುರಿ ಇಟ್ಟು ಗುಂಡು ಹೊಡಿತೀನಿ. ಹ್ಮ್, ಬಾರಲೈ ಬಾರಲೈ.
ಅಬ್ಬಾ ಅಬ್ಬಾ
ಅಣ್ಣ.
ಬಿಡಿ ಬಾಯ್. ಅಲ್ಲ ಭೈ, ಬೇಟೆ ಆಡೋಣ ಅನ್ಬಿಟ್ಟಿದ್ದು ಯಾವ್ದು ಸಾವಿಲ್ಲ ಕರ್ಕೊಂಡ್ ಬಂದಿದ್ದೀರಾ?
ಇದು ಬೇಟೆ ಆಡೋ ಜಾಗನೇ.
ಇಲ್ಲಿ ಬೇಟೆ ಆಡ್ತೀರಾ? ಯಾವ ಹಕ್ಕಿಗಳು ಸಿಗ್ತವೆ?
ನಾನ್ ಬಂದಿರೋದು ಹಕ್ಕಿಗಳನ್ನ ಬೇಟೆ ಆಡೋದಕ್ಕಲ್ಲ, ಪ್ರಾಣಿಗಳನ್ನ, ನರಿಗಳನ್ನ, ಗುಳ್ಳೆ ನರಿಗಳನ್ನ.
ನರಿಗಳ? ಇಲ್ಲಿ ಯಾವ ನರಿಗಳು ಸಿಗ್ತವೆ ಭೈ?
ಎಲ್ ಸಿಗಲ್ಲ, ಹಾಗಾಗಿ ನಮ್ಮ ಮನೆಗೆ ಬರ್ತಾ ಇರ್ತವೆ.
ನರಿ ಮನೆ ಬೇಟೆ, ಹ್ಮ್ ಒಂದು ಅರ್ಥ ಆಗ್ತಾ ಇಲ್ಲ ಭೈ.
ಏಯ್, ನನ್ ತಂಗಿ ಬಸ್ಸಲ್ಲಿ ಸಿಕ್ಕದ್ಲಂತ ಸೇಫಾಗಿ ಮನೆ ಕರ್ಕೊಂಡ್ ಬಂದು ಅವಳ ಹಿಂದೆ ಬಿದ್ದಿದ್ಯಾ?
ಹಾ,
ಇದು ನಮ್ ಫ್ಯಾಮಿಲಿಗೆ ತುಂಬಾ ಇಂಪಾರ್ಟೆಂಟ್ ಮದುವೆ. ಹುಡುಗ ನನಗೆ ತುಂಬಾ ಕ್ಲೋಸ್ ಫ್ರೆಂಡು. ನೀನು ಮದುವೆ ಮನೆಗೆ ನುಗ್ಗಿ ನಾಟಕ ಆಡೋದಕ್ಕೆ ಇದು ದಿಲ್ವಾಲೆ ದುನಿಯಾ ಲೇ ಜಾಯಂಗೇನೂ ಅಲ್ಲ, ಮುಂಗಾರು ಮಳೆನೂ ಅಲ್ಲ. ಜಾಗ ಖಾಲಿ ಮಾಡೋ.
ಜಾಗ ಖಾಲಿ ಮಾಡೋದಕ್ಕೆ ಬಂದಿಲ್ಲ, ಖಾಲಿ ಇರೋ ಜಾಗನ ಭರ್ತಿ ಮಾಡೋದಕ್ಕೆ ಬಂದಿದ್ದೀನಿ. ಬರ್ಲಾ?
<laughs> ಏಯ್, ಒಂದ್ಸಲ ಬೇಟೆ ನನ್ ಕೈಲಿ ಸಿಕ್ಕಾಕೊಂಡ್ಮೇಲೆ ಮಿಸ್ ಆದ ಇತಿಹಾಸನೇ ಇಲ್ಲ. <laughs>
ಬಿಲ್ಡಪ್ ತಗೊಂಡಿದ್ ಸಾಕು, ಆಟ ಶುರು ಮಾಡೋಣ.
ಹಾ, ಡಮ್ಮಿಗನ್ನ ಇಟ್ಕೊಂಡೆ ಜನರಲ್ ಕಾರ್ಯಪ್ಪನ್ ರೇಂಜ್ ಬಿಲ್ಡಪ್ ಕೊಡ್ತೀಯಾ? ಹಾ, ಹತ್ ನೀನ್. ಹ್ಮ್ ನೋಡ, ಸಾಮಿಲಲ್ಲಿ ಮರ ಕಟ್ ಮಾಡೋರ್ನೆಲ್ಲ ಮನುಷ್ಯ ಕಟ್ ಮಾಡಕ್ ಯೂಸ್ ಮಾಡ್ಬೇಡ, ಇವೆಲ್ಲ ವರ್ಕೌಟ್ ಆಗಲ್ಲ. ಪ್ರೀತಿಯಿಂದ ಗೆದ್ದು ನಿನ್ ತಂಗಿಯಿಂದ ಬೇಕಿದ್ರೆ ನನ್ನ ದೂರ ಮಾಡು, ತಾಕತ್ತಿದ್ರೆ. ಇನ್ನೋಸೆಂಟ್ ತರ ಕಾಣ್ತೀನಿ ಅಂತ ಧಮಕಿ ಹಾಕೋಕ್ ಬಂದ್ರೆ ದವಡೆ ಹಲ್ಲೊಂದು ಇರಲ್ಲ. ಬರ್ಲಾ? ಓಯ್, ನಾರಿಗೂ ಹುಲಿಗೂ ವ್ಯತ್ಯಾಸ ಇರುತ್ತೆ. ಕಣ್ಣಿಗೆ ಪೊರೆ ಬಂದಿದ್ರೆ ಕನ್ನಡಕ ಹಾಕೋ.
ಸ್ಪೀಡಲ್ಲಿ ರಾಕೆಟ್ ಅಂತಾರೆ, ಮುಟ್ಟಿದರೆ ತೊಂದರೆ, ಬದುಕೋ ಆಸೆ ಇದ್ದರೆ ಸೈಡಿಗೆ ಹೋಯ್ತಾರೆ.
Get up, get up, he's ready for the action. Run up, run up, before he's gonna blast us.
ನೋಡೋ ಮಗನೇ, ನಿನ್ ಫ್ರೆಂಡು ಮದುವೆ ಕೆಲಸ ಎಲ್ಲ ನೋಡ್ಕೋತಾನೆ ಅಂತ ಹೇಳಿದ್ಯಾ? ಏನಾದ್ರೂ ಎಡವಟ್ಟಾಯ್ತು ಮಗನೇ, ನಿನಗೆ ಯಾಗಾರು ಸ್ವಾದಿತೀನಿ.
ಮಾಡ್ತಾರೆ ಬಿಡಪ್ಪ.
ಹಾ,
ಅಂದಹಾಗೆ ಪ್ರಿಯಾ, ನಾಳೆಯಿಂದ ಮನೆಗೆ ಅತಿಥಿಗಳು ಆಗಮಿಸಲಿದ್ದಾರೆ. ಅವರನ್ನು ಕರೆದುಕೊಂಡು ಬರುವವರು ಯಾರು? ಅದಕ್ಕೆ ವ್ಯವಸ್ಥೆ ಮಾಡಿದ್ದೀರಾ?
ಅಯ್ಯಯ್ಯೋ, ಇವನನ್ ಕಳ್ಸೋಣ ಅಂದ್ರೆ ಎಲ್ಲ ಎಡವಟ್ ಮಾಡ್ಕೊಂಡ್ಬಿಡ್ತಾನೆ.
ಏನ್ ಅಂಕಲ್, ಏನೋ ಡೀಪ್ ಆಗಿ ಡಿಸ್ಕಷನ್ ನಡೀತಾ ಇದೆ?
ಮನೆಗೆ ಗೆಸ್ಟ್ ಬರ್ತಿದಾರೆ ಕಣಪ್ಪ, ಇವನನ್ ಕಳ್ಸೋಣ ಅಂದ್ರೆ ದಂಡಿಯ ಕೆಲಸ ಇದೆ. ಯಾರನ್ನ ಕಳ್ಸೋದು ಅನ್ನೋದೇ ಒಂದು ಟೆನ್ಷನ್ ಆಗ್ಬಿಟ್ಟಿದೆ.
ಏ, ಇದಕ್ಕೆಲ್ಲ ಟೆನ್ಷನ್ ಮಾಡ್ಕೋಬೇಡಿ, ಬಿ ಪಿ ರೈಸ್ ಆಗುತ್ತೆ. ನಾನಿಲ್ವೇ?
ಅಯ್ಯೋ, ನೀನೇ ನಮ್ಮ ಮನೆಗೆ ಗೆಸ್ಟು, ನಿನ್ನೆ ನಂಗಪ್ಪ ಕಳ್ಸಕ್ಕಾಗತ್ತೆ?
ಏನ್ ಅಂಕಲ್ ಹೀಗ್ ಮಾತಾಡ್ತೀರಾ? ಮದುವೆ ಮನೇಲಿ ಕೆಲಸ ಮಾಡಿದ್ರೆ ಪುಣ್ಯ ಬರುತ್ತೆ ಅಂತ ನಮ್ಮಮ್ಮ ಹೇಳಿದ್ರೆ, ಪುಣ್ಯ ಹಾಳಾಗಿ ಹೋಗ್ಲಿ. ಇದೇ ಮದುವೆ ಓಡಾಟದಲ್ಲಿ ಯಾರಾದ್ರೂ ಒಬ್ರು ಸಿಕ್ಬಿಟ್ರೆ. ಹಾ ಹಾ, yes, thank you uncle.
ಓ ಹಂಗೆ, ಶೀಘ್ರಮೇವ ಕಲ್ಯಾಣ bus. ಅಷ್ಟು ಮಾಡಪ್ಪ. Thank you thank you thank you thank you thank you.
ಓಯ್ ಬಾರಲ್ಲಿ, ನಿನ್ಗೆ ಇಷ್ಟು ಅದು ಪೇಂಟ್ ಯಾವ್ದು?
ಏನೋ White and white.
O super. ಅದಕ್ಕೆ ಗೋಡೆ ಹಚ್ಚಿದ್ರ ಬದಲು ಗಡ್ಡೆ ಕಚ್ಕೊಂಡ್ಬಿಟ್ಟಿದ್ಯಾ? ಓಯ್, ಮದುವೆ ಮನೆ ಹುಡುಗಿರು ಬರ್ತಾರೆ, ಯಾವ್ದಾರ ಒಂದು ತಗ್ಲಾಕೊಂಬೋದು. ನೀನ್ ಹಣ ಬೇರೆ ಚೆನ್ನಾಗಿದ್ರೆ. ಹ್ಮ್, ಡೈ ಮಾಡಿಸ್ಕೋ.
ಅಯ್ಯೋ
ನಿಮ್ಮ ಅಪ್ಪನ್ಗೆ ಹೇಳ.
ಇದೆ ಕಣೋ ನನಗೆ.
ಏ ಸೊಗಸಾದ ಸಂಜೆ ನಿನ್ನನ್ನು ನೋಡುತ್ತಾ ನನ್ನನ್ನೇ ಮರೆತೆ, ಎಂದೆಂದೂ ಜೊತೆಗಿರುವ ಬಯಕೆ ಹೀಗೆ ಏಕೆ? ಏ ಸೊಗಸಾದ ಸಂಜೆ ಸಂಜೆ.
ಆಯ್ತು, ಬರ್ತೀನಿ. Yeah, okay, fine, bye.
ಊ ಅಮ್ಮ, ಹ ರೀ, ನಿಮ್ಮ ಮನೆ ಲಗೇಜ್ ಎಲ್ಲ ಹೊತ್ತು ಹೊತ್ತು ಭುಜ ಎಲ್ಲ ನೋಯ್ತದೆ, ಸ್ವಲ್ಪ ಇಸಕ್ರಿ, ನೋವು ಕಡಿಮೆ ಆಗ್ಬೋದು.
ನನಗೆ ಭುಜ ಎಲ್ಲ ಹಿಸ್ಕಕ್ ಬರಲ್ಲ, ಬೇಕಾದ್ರೆ ಕತ್ ಹಿಸ್ಕ್ತೀನಿ.
ಅಯ್ಯಯ್ಯಪ್ಪ, ಏನ್ರಿ ನೀವು? ನಿಮ್ಮಪ್ಪ ಚಿಕ್ಕ ವಯಸ್ಸಲ್ಲಿ ಒಂದು ಕಾಯಿಲೆ ಇದೆ ಅಂತ ಹೇಳ್ತಾ ಇದ್ರು, ವಾಸಿ ಆಗಿಲ್ಲ ಅನ್ಸುತ್ತೆ. ಔಷಧಿ ಇದೆ ಬೇಕಾ?
ಪುತ್ರಿ, ನಾಳೆ ಪ್ರಾತಃ ಕಾಲದಲ್ಲಿ ಅಕ್ಕಸಾಲಿಗ ನಿನ್ನ ಒಡವೆ ಪರಿಶೀಲಿಸಲು ಬರುತ್ತಿದ್ದಾನೆ. ಪರಿಶೀಲನೆಗೆ ನೀನು ಸಿದ್ಧವಾಗಿರು.
ಹ್ಮ್ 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 ಹ್ಮ್
ಅಮ್ಮ, ನಾಳೆ ನನ್ನ ಫ್ರೆಂಡ್ ಬರ್ತಾ ಇದ್ದಾಳೆ, ಅವಳನ್ನ ಕರ್ಕೊಂಡ್ ಬರಕ್ ಹೋಗ್ಬೇಕು. ಆ ಜ್ಯುವೆಲರ್ಗೆ ಸ್ವಲ್ಪ ಲೇಟಾಗಿ ಬರಕ್ ಹೇಳ್ತೀಯಾ?
ಹೌದೇ, ನಿನ್ನ ಸಖಿ ಬರುತ್ತಿದ್ದಾಳೆಯೇ?
ಹ್ಮ್
ಸರಿ, ಹಾಗಿದ್ದರೆ ಅವನನ್ನು ಸಾಯಂಕಾಲ ಬರಲು ಹೇಳುವೆ. ಅಂದಹಾಗೆ ನೀನು ವಾಹನ ನಿಲ್ದಾಣಕ್ಕೆ ಯಾರೊಡನೆ ಹೋಗಿ ಬರುವೆ?
ಯಾರ್ ಯಾಕ್ ಬೇಕಮ್ಮ, ನಾನು ಒಬ್ಳೇ ಹೋಗ್ತೀನಿ.
ಪುತ್ರಿ, ನೀನು ವಿವಾಹವಾಗುವ ಬಾಲೆ. ವಿವಾಹದ ಸಮಯದಲ್ಲಿ ಒಬ್ಬಳೇ ವಿಹರಿಸುವುದು ಸಮಂಜಸವಲ್ಲ.
ಅಮ್ಮ, ನಾನ್ ಕರ್ಕೊಂಡು ಹೋಗ್ತೀನಿ ಬಿಡು.
ಹ ಸರಿ ಪುತ್ರ, ನೀನೇ.
ಮಾತೆ ಮಾತೆ, ಎಂತಹ ಅನ್ಯಾಯ!
ಆ
ಅತಿಥಿಗಳನ್ನು ಕರೆದುಕೊಂಡು ಬರಲು ನನ್ನನ್ನು ನೇಮಿಸಿರುವಾಗ ನಿಮ್ಮ ಜ್ಯೇಷ್ಠ ಪುತ್ರ ಆ ಕಾರ್ಯ ಮಾಡುವುದು ಎಷ್ಟು ಸಮಂಜಸ?
ಹೌದಲ್ಲವೇ? ಸರಿ ಕುಮಾರ, ಹಾಗಾದರೆ ನನ್ನ ಪುತ್ರಿಯನ್ನು ನೀನೇ ಕರೆದುಕೊಂಡು ಹೋಗಿ ಬಾ.
<laughs> ಧನ್ಯೋಸ್ಮಿ ಮಾತೆ.
ಅಮ್ಮ ಅಲ್ಲ, ಅದೆಲ್ಲ ಆಗಲ್ಲ, ನಾನೇ ಕರ್ಕೊಂಡು ಹೋಗ್ತೀನಿ.
Thank you. ನಾನು ಹೋಗ್ತೀನಿ.
ನಾನು ಹೋಗ್ತೀನಿ.
ನಿನಗ್ಯಾಕೆ? ನಾನು ಹೋಗ್ತೀನಿ.
ನಾನು ನಾನು
ನಾನು ನಾನು
ಸ್ವಲ್ಪ ಸುಮ್ಮನೆ ಇರ್ತೀರಾ? ಬರ್ತಾ ಇರೋದು ನನ್ನ ಫ್ರೆಂಡು, ಯಾರನ್ನ ಕರ್ಕೊಂಡು ಹೋಗ್ಬೇಕು ಅಂತ ನಾನ್ ಡಿಸೈಡ್ ಮಾಡ್ತೀನಿ.
ಹ್ಮ್.
ಅಣ್ಣನೇ ಬರ್ಲಿ.
ನೋಡ್ದ್ಯಾ ನನ್ನ ತಲೆ ಕೂದಲು ಎಷ್ಟು ಫಳಫಳ ಅಂತ ಹೊಳಿತಿದೆ ಅಂತ?
ಅಯ್ಯೋ ಹೌದಲ್ಲ ತಾತ, ತಲೆ ಮೇಲೆ ರಾಶಿ ರಾಶಿ ಕೂದ್ಲಿದ್ದಾವೆ. ಚಿಕ್ಕ ವಯಸ್ಸಿಂದ ಹೀಗೆನಾ?
ಅಯ್ಯೋ, ಅದನ್ನ ಯಾಕಪ್ಪ ಕೇಳ್ತೀಯಾ?
ಹಾ
ನನ್ಗಾಗ ವಯಸ್ಸು ಇಪ್ಪತ್ತೈದು, ಕೂದಲು ಉದ್ರಕ್ ಶುರು ಆಗೋಯ್ತು.
ಓ
ಎಷ್ಟೇ ಪ್ರಯತ್ನ ಪಟ್ರು ಏನೂ ಪ್ರಯೋಜನ ಆಗ್ಲಿಲ್ಲ.
ಹಾ ಹೌದಾ?
ಆಗ ಸಿಕ್ತು ನೋಡು ಈ ತೈಲ.
ಹಾ
ಮೂರ್ ತಿಂಗಳೊಳಗೆ ತಲೆ ಕೂದಲು ಬುಸ ಬುಸ ಅಂತ ಬೆಳೆದ್ ಬಿಡದ. ಇಪ್ಪತ್ತೈದಕ್ಕೆ ಹಚ್ಕೊಳಕ್ ಶುರು ಮಾಡ್ದೆ, ಎಪ್ಪತ್ತೈದಾದ್ರೂ ಬಿಡ್ಲಿಲ್ಲ.
ಆ
ಅದಕ್ಕೆ ನನ್ನ ತಲೆ ಕೂದಲು ಒಂದು ಉದ್ರಿಲ್ಲ.
ಅಬ್ಬಬ್ಬ ತಾತ, ನನಗೂ ಒಂದು ಬಾಟ್ಲು ಕೊಡಿ, ನಾನು ಹಚ್ಕೋಬೇಕು. ಮುಂದೆ ನನ್ ಕೂದಲು ಎಪ್ಪತ್ತೈದು ಆದ್ರೂ ಉದುರ್ಬಾರ್ದು.
ಅದಕ್ಕೇನಂತಪ್ಪ, ತಗೋ ತಗೋ.
Thank you, thank you so much ತಾತ. ಹಾ ಸೂಪರ್ ಆಕ್ಟರ್ ತಾತ ನೀವು, ತಗೊಳ್ಳಿ. Thank you so much.
ಹ ಹ ಏನು?
ಬರಲಾ? ಅಂದಾಗೆ ಮರ್ತು ಬಿಟ್ಟಿದ್ದೆ. ವಿಗೋ.
ಹಾ.